ಸನ್ನೆಗಳಿಗೆ ಸೋತ ಕಣ್ಣುಗಳಿವೆ, ಕದ್ದು ಕೊಡುವುದಕ್ಕೆ ಕಾದ ಮುತ್ತುಗಳಿವೆ. ಬೆರಳುಗಳು ಸ್ಪರ್ಶ ಬಯಸುತ್ತಿವೆ, ಮನದ ಒಳಗೊಳಗೆ ಎಷ್ಟು ಆಸೆಗಳಿವೆ. ಎಂಥ ಆವೇಗ ಈ ತವಕ. ಒಂದು ಮುಂಜಾನೆ ಹಂಗೆ ಸುಮ್ಮನೆ ನಾವು ಹೋಗುವ ಬಾರೆ, ದಾರಿ ಇದ್ದಷ್ಟು ದೂರ ಹೋಗುವ, ಬೇಡ ಅನ್ನೋರು ಯಾರೇ? ಓ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಒಂದು ಇದೊಂದು ಮುಗೀತು, ಏನು ಸ್ಕಿನ್ ಕೇರ್ ರೊಟೀನ್ ನಂದು. ಫೇಸ್ ವಾಶ್ ಒಂದಾಗಿ ಎಲ್ಲ ಆದರೆ ಖುಷಿಯಾಗುತ್ತೆ. ಆಮೇಲೆ ಬೇರೆ ಕೆಲಸವನ್ನು ಕೂಡ ಬೇಗ ಬೇಗನೆ ಮಾಡ್ಬೋದು. ನಮ್ಮ ಸ್ಕಿನ್ ಬಗ್ಗೆ ನಾವು ಯಾವಾಗಲೂ ಕೇರ್ ತಗೊಳ್ಬೇಕು. ಇನ್ನೂ ಮಳೆಗಾಲ ಸ್ಟಾರ್ಟ್ ಆಯಿತು. ಮಳೆಗಾಲ ಸ್ಟಾರ್ಟ್ ಆಗುವಾಗ ಸ್ಟಾರ್ಟ್ ಆಗುತ್ತೆ ಬೇರೆ ರೀತಿಯೇ ಸ್ಕಿನ್ ಪ್ರಾಬ್ಲಮ್ಸ್ ಎಲ್ಲ. ಚಳಿಗಾಲದಲ್ಲಿ ಡ್ರೈ ಆಗೋದು, ಸೆಕೆಗಾಲದಲ್ಲಿ ಎಲ್ಲ ಗುಳ್ಳೆ ಗುಳ್ಳೆ ಬೀಳೋದು, ಹಾಗೂ ಮಳೆಗಾಲದಲ್ಲಿ ಮತ್ತೊಮ್ಮೆ ಸ್ಕಿನ್ ಒಂಥರ ಆಗಿ ಹೋಗುತ್ತೆ. ಹಾಗೆ ನಾವು ಡೈಲಿ ನಮ್ಮ ಸ್ಕಿನ್ನ ಬಗ್ಗೆ ಎಷ್ಟು ಕೇರ್ ತಗೊಳ್ತೀವಿ ಅಷ್ಟು ಚೆನ್ನಾಗಿರುತ್ತೆ ಸ್ಕಿನ್. ಹಾಗೆ ನನಗೆ ಇಲ್ಲಿ ಧೂಳು, ಆಮೇಲೆ ಮನೆಯದ್ದು ಟೆನ್ಷನ್, ಅದು ಇದರಿಂದೆಲ್ಲ ಫುಲ್ಲು ಡಲ್ ಆಗಿ ಹೋಗಿತ್ತು. ಇಲ್ಲಿ ಬಂದು ಕೂಡ ಕರೆಕ್ಟಾಗಿ ನನಗೆ ಸ್ಕಿನ್ ಕೇರ್ ರೊಟೀನ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಆದರೆ ಅದನ್ನು ಸ್ಕಿಪ್ ಮಾಡಲೇಬಾರ್ದು ಅಂತ ಹೇಳಿ ನಾನು ಯೋಚನೆ ಮಾಡಿ ಈಗ ಮಾಡ್ತಾ ಇದ್ದೀನಿ ಡೈಲಿ. ನಾರ್ಮಲ್ ಆಗಿ ನಾನು ಹಾಕೋದು ನಿಮಗೆ ಗೊತ್ತಿರುವ ಹಾಗೆ ಕ್ಯೂ ಸ್ಕಿನ್ನೇ ನಾನು ಯೂಸ್ ಮಾಡೋದು. ಯಾಕೆಂದರೆ ಅದು ಡಾಕ್ಟರ್ ನನಗೆ ಸಜೆಸ್ಟ್ ಮಾಡಿತ್ತು. ಹಾಗಾಗಿ ಡಾಕ್ಟರ್ ಸಜೆಸ್ಟ್ ಮಾಡಿದ್ದು ನಾವು ಹಾಕಿದರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ ಸ್ಕಿನ್ ಯಾವಾಗಲೂ. ಕ್ಯೂರ್ ಸ್ಕಿನ್ ಒಂದು ಡರ್ಮಟಾಲಜಿಸ್ಟ್ ಡಾಕ್ಟರ್ ಬೇಸ್ಡ್ ಆ್ಯಪ್ ಆಗಿದೆ. ಇದರಲ್ಲಿ ಎಲ್ಲ ಸರ್ಟಿಫೈಡ್ ಡಾಕ್ಟರ್ಸ್ ಇರ್ತಾರೆ. ನಿಮ್ಮ ಸ್ಕಿನ್ ಬಗ್ಗೆ ಅಥವಾ ನಿಮ್ಮ ಹೇರ್ ಬಗ್ಗೆ, ನಿಮ್ಮ ಫೇಸ್ ಬಗ್ಗೆ ಏನಾದರೂ ರಿಲೇಟೆಡ್ ನಿಮಗೆ ಪ್ರಾಬ್ಲಮ್ ಇದೆ ಆದರೆ ನೀವು ಜಸ್ಟ್ ನಿಮ್ಮ ಸ್ಕಿನ್ನನ್ನು ಉಂಟು ನೋಡಿ ಸ್ಕ್ಯಾನ್ ಮಾಡಿದರೆ ಸಾಕು, ಏನು ಪ್ರಾಬ್ಲಮ್ ಇದೆ ಏನಿದೆ ಅಂತ ಹೇಳಿ ಅವರು ತಿಳ್ಕೊಂಡು ಅದಕ್ಕೆ ಬೇಕಾದ ಪ್ರಾಡಕ್ಟನ್ನು ಅವ್ರು ನಿಮಗೆ ಸಜೆಸ್ಟ್ ಮಾಡಿ ಕಳಿಸ್ತಾರೆ. ಜಸ್ಟ್ 1499 ಎಷ್ಟು ರುಪೀಸ್ ಇರುತ್ತೆ, 1500 ಎಷ್ಟು. ಇದರಲ್ಲಿ ನಿಮ್ಮ ಡಾಕ್ಟರ್ ಫೀಸ್ ಬರುತ್ತೆ, ನಿಮ್ಮ ಪ್ರಾಡಕ್ಟ್ ಫೀಸ್ ಬರುತ್ತೆ, ಡೆಲಿವರಿ ಚಾರ್ಜಸ್ ಬರುತ್ತೆ, ನಿಮ್ಮ ಟೈಮ್ ಉಳಿಯುತ್ತೆ, ಇದೆಲ್ಲ ಇದರಲ್ಲಿ ಬರುತ್ತೆ. ನನಗೆ ಹಾಗಾಗಿ ಇದು ಸ್ವಲ್ಪ ಬಜೆಟ್ ಫ್ರೆಂಡ್ಲಿ ಅಂತಾನೆ ಅನಿಸುತ್ತೆ. ಜೆಂಟ್ಸ್, ಬಾಯ್ಸ್ ಯಾರು ಕೂಡ ಇದನ್ನು ಯೂಸ್ ಮಾಡಬಹುದು. ಹಾಗೂ ಯಾವುದೇ ರೀತಿ ರಿಸ್ಕ್ ಇರಲ್ಲ. ಯಾಕೆಂದ್ರೆ ಎಲ್ಲ ಡಾಕ್ಟರ್ಸ್ ಸಜೆಸ್ಟ್ ಮಾಡಿರ್ತಾರಲ್ವ, ಹಾಗೆ ಸ್ಕಿನ್ ಬಗ್ಗೆ ಯಾವಾಗಲೂ ಏನಾದರೂ ತಗೊಳ್ಳುವಾಗ ನಾವು ಡಾಕ್ಟರ್ ಸಜೆಷನ್ ಮೇಲೇನೆ ತಗೊಳ್ಬೇಕಂತ ನಾನು ಯಾವಾಗಲೂ ನಿಮಗೆ ಹೇಳ್ತೀನಿ.
ಯಾಕೆಂದರೆ ತುಂಬ ಪ್ರಾಬ್ಲಮ್ ಇದೆ ಆದರೆ ಸ್ಕಿನ್ ಮೇಲೆ, ಅದನ್ನು ನಾವು ಡಾಕ್ಟ್ರಿಗೆ ತೋರಿಸಲೇಬೇಕು. ಹಾಗೂ ಡಾಕ್ಟ್ರ್ ಹತ್ರ ಹೋಗೋದಾದರೆ ಅಲ್ಲಿ ಹೋಗಿ ವೆಯ್ಟ್ ಮಾಡೋದು, ನಿಲ್ಲುವುದು, ಇದೆಲ್ಲ ಎಷ್ಟು ಟೈಮು ನಮ್ಮದು ಅಲ್ಲಿ ಖರ್ಚಾಗುತ್ತೆ. ಹಾಗಾಗಿ ನಾನು ಆನ್ಲೈನಲ್ಲೇ ಮಾಡೋದು, ಯಾಕೆಂದ್ರೆ ನನ್ನ ಹತ್ರ ಟೈಮ್ ಇಲ್ಲ. ಹಾಗಾಗಿ ಆನ್ಲೈನ್ ನನಗೆ ಈಸಿ ಆಗುತ್ತೆ. ಹಾಗೂ 20 ಡೇಸ್ಗೆ ಒಮ್ಮೆ ಡಾಕ್ಟ್ರು ಫಾಲೋಅಪ್ ಕೂಡ ಮಾಡ್ತಾ ಇರ್ತಾರೆ. ಅಥವಾ ಏನಾದರೂ ಎಕ್ಸ್ಟ್ರಾ ಏನಾದರೂ ಪ್ರಾಬ್ಲಮ್ ಇದೆ ಆದರೆ ಅದನ್ನು ಕೂಡ ನಾವು ಕಳಿಸ್ಬೋದು, ಅವ್ರು ಇದು ಮಾಡ್ತಾರೆ. ಆಮೇಲೆ ಚಾಟ್ ಮೂಲಕ ಅಥವಾ ಫೋನ್ ಮಾಡಿ ನಿಮ್ಗೆ ಏನಾದ್ರು ಪರ್ಸನಲ್ ಮಾತಾಡ್ಲಿಕ್ಕಿದ್ರೆ ಫೋನ್ ಮಾಡ್ಬೋದು. ಹಾಗೂ ನೀವು ಯಾವ ಲ್ಯಾಂಗ್ವೇಜಲ್ಲಿ ನಿಮಗೆ ಕಂಫರ್ಟೇಬಲ್ ಇದೆ ಆ ಲ್ಯಾಂಗ್ವೇಜಲ್ಲಿ ಅವ್ರು ನಿಮ್ಮ ಜೊತೆ ಚಾಟ್ ಮಾಡ್ತಾರೆ. ಹಾಗಾಗಿ ಇದು ನನಗೆ ತುಂಬ ಸುಲಭ ಅಂತ ಎನಿಸುತ್ತೆ. ಹಾಗೆ ನಾನು ಕ್ಯೂರ್ ಸ್ಕಿನ್ನೇ ಯೂಸ್ ಮಾಡೋದು. ನಿಮಗೆ ಕೂಡ ಅದನ್ನೇ ನಾನು ಹೇಳ್ತಾ ಇದ್ದೀನಿ. ಸ್ಕಿನ್ನಲ್ಲಿ ಏನಾದರೂ ಪ್ರಾಬ್ಲಮ್ ಇದೆ ಆದರೆ ಒಮ್ಮೆ ನೀವು ಡಾಕ್ಟ್ರ್ ಹತ್ರ ಸಜೆಷನ್ ತಗೊಳ್ಬೋದು. ಕ್ಯೂರ್ ಸ್ಕಿನ್ ಡೌನ್ಲೋಡ್ ಮಾಡಿ ನೀವು ಅದನ್ನು ಇದು ಮಾಡ್ಬೋದು ಅಷ್ಟೇ. ಓಕೆ, ಇನ್ನು ಇವತ್ತಿನ ಕೆಲಸ ಸ್ಟಾರ್ಟ್ ಆಗುತ್ತೆ. ನೋಡೋಣ ಏನೆಲ್ಲ ಕೆಲಸ ಆಗುತ್ತೆ ಹಾಗೂ ಯಾವುದೆಲ್ಲ ಇದರಲ್ಲಿ ನಿಮಗೆ ಉಪಯೋಗ ಆಗುತ್ತೆ ಅಂತ ಹೇಳಿ, ಹಾಗೂ ಯಾವುದು ನೀವು ಇದರಲ್ಲಿ ಎಂಟರ್ಟೈನ್ ಮಾಡ್ತೀರಂತ ಹೇಳಿ.
ತಂಗಾಳಿಯಲ್ಲಿ ಬೆಂದೆ, ಏಕಾಂತದಲ್ಲಿ ನಾನು.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ವಿ ಇವತ್ತು. ಇದು ಬ್ರೇಕ್ಫಾಸ್ಟಿಗೆ ಚಪಾತಿ ಹಾಗೂ ಕುರ್ಮ. ಬ್ರೇಕ್ಫಾಸ್ಟ್ ಮಾಡಿ ಇವತ್ತು ಸುಮಾರು ಕೆಲಸ ಉಂಟು, ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೇಳಿ.
ಡ್ರ್ಯಾಗನ್ ಫ್ಲೈ ಅಮ್ಮಗೆ ಇಷ್ಟ ಅದು ತಿನ್ಲಿಕ್ಕೆ.
ಇವತ್ತು ನಾನು ಗೃಹ ಪ್ರವೇಶ ಆದ ನಂತರ ಮಾಡಿದ್ದೇನೆ ಮೊನ್ನೆ ಒಂದ್ಸಲ, ಅಲ್ಲಿ ಮಂಗಳೂರಲ್ಲಿ ಮಾಡಿದ್ದು. ಇವತ್ತು ಮುಡಿಪಲ್ಲಿ ಮಾಡುವುದು. ಫಸ್ಟ್ ಸ್ವಲ್ಪ ಮಾಡಿದೆ, ಅಂದರೆ ಕೆಲವರಿಗೆ ಅರ್ಜೆಂಟ್ ಉಂಟು ಕಳಿಸ್ಲಿಕ್ಕೆಲ್ಲ. ಇದು ಎಲ್ಲಿಗೆ, ಪೋರ್ಚುಗಲ್ ಅಂದರೆ ಲಂಡನಿಗೆ ಕಳಿಸ್ಲಿಕ್ಕೆ. ಹಾಗೆ ಇವತ್ತು ಸ್ವಲ್ಪ ಮೆಂತ್ಯ ಲಡ್ಡು ಮಾಡಿದೆ. ಅರ್ಜೆಂಟ್ ಅಂದರೆ ನಾಳೆ, ಇವತ್ತು ಸಂಜೆ ಒಳಗೆ ಕಳಿಸ್ಲಿಕ್ಕೆ ಉಂಟು, ನಾಳೆ ಕಳಿಸಿ ಅವರು ಹೋಗ್ತಾರೆ, ಲಂಡನ್ಗೆ ಕೊಂಡೋಗ್ತಾರೆ. ಹಾಗೆ ಅರ್ಜೆಂಟ್ ಸ್ವಲ್ಪ ಮಾಡಿದ್ದು ಮೆಂತ್ಯ ಲಡ್ಡು.
ಓ ಅಂಕಲ್, ಎಂತ ಮಾಡುದು? ಇದು ಉದ್ದ ಕ್ಯಾಪ್ಸಿ.
ಅದು ಚಿಲ್ಲಿಯಾ?
ಇದು ಚಿಕ್ಕ ಕ್ಯಾಪ್ಸಿ. ಇದು ನಾನು ಮಾಡಿದ್ದು, ಎಷ್ಟು ಕಷ್ಟದಲ್ಲಿ ಮಾಡಿದ್ದೇನೆ ಅಂತ ನಂಗೆ ಗೊತ್ತು.
ಮುಸುಡಿಗೆ ಬಡಿ ಅವನು.
ಏ ಅಂಕಲ್, ಎಂತ ಬೈಯುದು?
ಅವನು ಮಾಡಿದ್ದು.
ನನ್ನ ಕಷ್ಟ ನಂಗೆ ಗೊತ್ತು.
ಎಷ್ಟು ಕಷ್ಟದಲ್ಲಿ ನಾನು ಮಾಡಿದ್ದೆ, ಒಂದು ಇದು ಇಲ್ಲ. ಗೊತ್ತು ನೀವು ನೀರು ಹಾಕಿದ್ದೀರಾ.
ಎಂತ? ಯಾವುದು ಕ್ಯಾಪ್ಸಿಕಮ್?
ಇದೇ ಮಾರಿ ಈಗ ತೋರಿಸಿದ್ನಲ್ಲ.
ಇದೇ ಕ್ಯಾಪ್ಸಿಕಮ್ ಇಷ್ಟು ಸಣ್ಣದು. ಇದರಲ್ಲಿ ಎಂತ ಸಿಗ್ತದೆ ನಮಗೆ?
ಯಬ್ಬೋ.
ನೋಡು, ಇಲ್ಲಿ ಮೆಣಸು ನೋಡು.
ಮೆಣಸು ತೋರಿಸಿದ್ದೇನೆ.
ಮೆಣಸು ನೋಡಿದ್ದೇವೆ. ಮೆಣಸು ನಾನು ಎಷ್ಟು ಮಾಡಿ ಅದು ಕೊಟ್ಟಿದ್ದೇನೆ.
ನೋಡು, ಬ್ಯಾಡಗಿ ಮೆಣಸು ಇದು.
ಇದು ಬ್ಯಾಡಿಗೆ,
ಬೇಡದ ಮೆಣಸು.
ಬೇಡ.
ಡ್ಯಾಡಿಗೆ ಮಾರೆ,
ಡ್ಯಾಡಿಗೆ.
ಡ್ಯಾಡಿಗೆ ಬೇಡ. ಇದು ನೋಡಿ, ಇದು ಇದರದು ಎಂತ ಇರ್ತದೆ ಅದಕ್ಕೆ, ಬದನೆ ಬದನೆ.
ನೋಡ, ಇಲ್ಲಿ ಬದನೆ ನೋಡ.
ನಾನು ಇಲ್ಲಿ ತೋರಿಸ್ತಿದ್ದೇನಲ್ಲ ಬದನೆ.
ನೋಡು.
ಅಲ್ಲಿ ದೊಡ್ಡದು ಬದನೆ.
ತೋರಿಸಿ ಅಂತ. ಇದು ಕೈ ಮೇಲೆ ಮಾಡಿಯಾ? ಹಾಂ.
ಇದು ಕಸ್ಕಸ್. ಕಸ್ಕಸ್ ಅಲ್ಲ ಮಾರ, ಗೊತ್ತಿಲ್ಲ ಎಂತ ಅಂತ.
ಕಸ್ಕಸಲ್ಲ ನಿನ್ನದು ತಲೆ.
ನನ್ನ ಗಿಡಗಳು ಇಲ್ಲಿದೆ.
ಅರೆ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಮನೆಯಲ್ಲಿ ನಾನು ನೀರು ಹಾಕ್ತಿದ್ದೆ, ಚೆನ್ನಾಗಿ ಹೂ ಬಂದಿದೆ ಇಲ್ಲಿ.
ಚೆನ್ನಾಗಿ ಇಟ್ಟರೆ ಚೆನ್ನಾಗಿ ಹೂ ಬರ್ತದೆ.
ಚೆನ್ನಾಗಿ ಬಂದಿದೆ.
ನೀನು ಇಲ್ಲಿ
ನಾನೇ ನೀನಲ್ಲ, ನಾನೇ ಹಾಕ್ತಿದ್ದೆ ನೀರಲ್ಲಿ. ಹೋಗಿ ನೀವು ಊಟ ಮಾಡಿ, ಊಟ ಮಾಡಿ.
ಹೌದು, ಯಾಕೆ ಹೂ ಆಗ್ತಿರ್ಲಿಲ್ಲ? ಯಾಕೆ ಹೂ ಆಗ್ತಿರ್ಲಿಲ್ಲ?
ಹೂ ಆಗ್ತಿತ್ತು, ಎಷ್ಟು ಹೂ ಆಗ್ತಿತ್ತು.
ಹೌದು
ನೀವು ಮೇಲೆ ಬಂದ್ರೆ ಅಲ್ಲ.
ಓಕೆ, ಅಮ್ಮ ಅವರ ಹೊಟ್ಟೆ ಪೂಜೆ ಮಾಡ್ತಾ ಇದ್ದಾರೆ.
ಮೊದಲೇ ಬ್ಯಾಟಿಂಗ್.
ನೀವು ಊಟ ಮಾಡಿ ಬಿಡಿ, ಅಲ್ಲೇ ಕೂತ್ಕೊಳ್ಳಿ, ನನಗೆ ಏನು ಬಿದ್ದೋಗ್ಲಿಲ್ಲ, ನಾನು ಫಸ್ಟ್ ಊಟ ಮಾಡಿ ಬಿಡ್ತೀನಿ.
ನನ್ನ ಹೊಟ್ಟೆ ಫುಲ್ ಆದ್ರೆ ಸಾಕು.
ಹೌದು, ಮತ್ತೆ ನಿಮ್ಮನ್ನು ಎಷ್ಟು ಕಾಯುವುದು?
ಆಗ ಕೇಳಿದ್ರಲ್ಲ, ನಾನು ಆಗದಿಂದ ಹೇಳ್ತಾ ಇದ್ದೇನೆ ಬನ್ನಿ ಊಟ ಮಾಡೋಣ, ಬೇಡ ಬೇಡ, ನಾನು ಸಮೇತ ಕಾಯ್ತೆ ಅವರಿಗೆ.
ಹೌದು, ನೀನು ಕಾಯ್ತಿ, ನೀನಿಲ್ಲ ಅಂತ ಹೇಳುದಿಲ್ಲ, ಅದು ಕಾಯ್ತಿ.
ಆದ್ರೆ
ಹಾಂ,
ನಮ್ಮೊಂದು ಸೋಮಾರಿ ಪಜ್ಜೆ ಇದ್ದಲ್ಲ, ಇದ್ದ ವಸ್ತುಗಳನ್ನು ಎಲ್ಲ ಹಾಳು ಮಾಡುವ ಬುದ್ಧಿ ಅಲ್ಲದೆ ಅವನಿಗೆ ಇದು ಮಾಡುದಿಲ್ಲ, ಒಂದು ತೆಗೆದಿಡುದಿಲ್ಲ, ಒಂದು ಜಾಗ್ರತೆ ಇಲ್ಲ.
ಎಂತ ಮಾಡಿದೆ ಆಗ ನಾನು? ಎಂತ ಆಗ ಎಂತ ಮಾಡಿದೆ ಹೇಳಿ?
ಒಳ್ಳೆ ಒಳ್ಳೆ ವಸ್ತುಗಳನ್ನು ಎಲ್ಲ ಸಿಕ್ಕಿದಲ್ಲಿ ಬಿಟ್ಟ ಬಿಟ್ಟಿ ಅಂತ ಹೇಳ್ತಾರಲ್ಲ, ಹಾಗೆ ಬಿಸಾಡಿ ಬಿಡುವುದು.
ಅದು ಆಂಟಿ, ನಾನಲ್ಲ.
ಈಗ ಎಲ್ಲ ಹುಡುಕಿ ನಾನು ತರಬೇಕು. ಎಲ್ಲ ಕೆಲವಲ್ಲಿ ನೀರು ತುಂಬಿದೆ, ಕೆಲವು ಎಣ್ಣೆಗಳೆಲ್ಲ ಚೆಲ್ಲಿ ಹೋಗಿದೆ, ಎಂತ ಎಂತ ಆಗಿದೆ. ಅದನ್ನು ಹೇಳಿದರೆ ಇಲ್ಲ, 2 ದಿನ ಬೇಕು ನಿಮಗೆ.
ನಿಮ್ಮ ಐಟಮ್ ನೀವು ನೋಡ್ಬೇಕು ಎಲ್ಲಿದೆ ಅಂತ.
ಅದಕ್ಕೋಸ್ಕರ ನನ್ನ ಐಟಮ್ ಅಲ್ಲ, ಈ ಮನೆದು ಐಟಮ್.
ಓ ಆಂಟಿ, ಊಟ ಹೇಗೆ ಉಂಟು? ನಾನು ಮಾಡಿದ್ದು ದಾಲ್ ಸಾಂಬಾರ್.
ಅದು ಹಾಲು ಸಾಂಬಾರು ಅಲ್ಲ ಮಾರ್ರೆ ಅದು.
ನನಗೆ ಉಪ್ಪಿನಕಾಯಿ ಒಂದು ಇದ್ದರೆ ಸಾಕು, ಎಷ್ಟು ಬೇಕಿದ್ದರೂ ಊಟ ಮಾಡ್ತೀನಿ. ನನ್ನ ಫೇವ್ರೇಟ್ ಉಪ್ಪಿನಕಾಯಿ ಯಾವುದು ಕೂಡ ಆಗುತ್ತೆ ನನಗೆ. ಹಾಗೂ ಅದರೊಂದಿಗೆ ಬದನೆಕಾಯಿ ಪಲ್ಯ, ಹಾಗೆ ಒಳ್ಳೆ ಕಾಂಬಿನೇಷನ್. ಗಟ್ಟಿ ಊಟ ಮಾಡ್ತೀನಿ, ಆಮೇಲೆ ನೋಡೋಣ. ಮೊನ್ನೆಯಿಂದ ಮಳೆನೇ ಬರ್ತಾ ಉಂಟು, ಇವಾಗ ಸ್ವಲ್ಪ ಬಿಟ್ಟಿದೆ. ಹಾಗಾಗಿ ಹೊರಗಡೆ ಏನಾದರೂ ಆಗಿದೆಯಾ, ನೀರು ಮೇಲ್ಗಡೆಯಿಂದ ಇಲ್ಲಿ ಜಾಸ್ತಿ ಹೋಗುತ್ತೆ. ಹಾಗೆ ಇಲ್ಲಿ ಕೂಡ ಒಳಗಡೆ ಸ್ವಲ್ಪ ನೀರೆಲ್ಲ ಬಂದಿದೆ. ಮೇಲ್ಗಡೆ ಶೀಟೆಲ್ಲ ಇನ್ನೂ ಕೂಡ ಹಾಕಿರಲಿಲ್ಲ, ಹಾಗೆ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ನಾವು ಕೆಲವರು ಸ್ನಾನ ಎಲ್ಲ ಮಾಡಿ ಇವಾಗ ಇನ್ನು ಸ್ವಲ್ಪ ಕೆಲಸ ಇತ್ತು, ಅದನ್ನು ಮಾಡ್ತಾ ಇದ್ದೀವಿ.
ಸಗಳೆ ಆತನ ಪಚ್ಚ ಪಚ್ಚಾಗೆಲ್ಲ ನಟ್ಟು.
ಕ್ರಿಶ್ ಹೀರೋ.
ಕೃಷಿ ಹೀರೋಯಿನ್.
ಹಲೋ.
ಹಾಂ.
ಅಟ್ಲೆ ಅಟ್ಲೆ ಓತು ಇಲ್ಲೇ ಮಸಾಜ್ ಕದಟ್ಟು ಸಯ್ಯನಾಗೆ.
ಅದನ್ನ ಸ್ವಲ್ಪ ನಿಂತ.
ಇದು ಕೃಷಿ ವಿಲನ್ ತರ ಕಾಣ್ತಾರೆ.
ಅಮ್ಮನಿಗೆ ಫೇಸ್ ವಾಶ್ ಮಾಡಿ, ಫೇಸ್ ಪ್ಯಾಕ್.
ಫೇಶ್.
ಮಗರ ಕೇಸ ಹಂಗಲ್ಲ ಕರ್ ನಾ ಕರೆದಿ.
ಮಮ್ಮಿ ಕಾಯಿ ಜಾಯಿನ.
ಕಾಯ್ದೆ ನಮ್ಮದು ಬರೇ.
ಮಮ್ಮಿ ಕಾಯಿ ಜಾಯಿನ ತೋಟ ಆಗಲ್ಲ ಮಮ್ಮಿ ಹೋಗಿ.
ದಿನ ದಿನ್ ದಿನ್ ದಿನ ದಿನ್ ದಿನ್.
ಎಂತ ಆಟ ಆಡುದು ನೀವು? ಎಂತ
ಈರಮಂಡಿ ಈರಮಂಡಿ ಆಗಿದ್ದಾಳೆ ಅವಳು.
ಅದು?
ಬಿಗ್ಬೋಜಾನ್.
ಈರ ಬೂಂದಿ.
ಏ, ಅದು ಅಣ್ಣ ಹೇಳಿದ್, ನೀನ್ ಕಾಪಿ ಮಾಡ್ಬೇಡ.
ಆಯ್ತು, ಈರ ಮಿಕ್ಸರ್.
ಅದು ಹೀರ ಹಂದಿ, ಹೀರ ಪಂದಿ.
ನಂಗೆ ಮದುವೆ ಆಗಿದೆ ನೋಡಿ.
ಕಾಡಂದಿ.
ನಾನು ಹೊಸ ಮದುವೆ ಆದ ಮಹಿಳೆ.
ಹೆಸರು, ಹುಡುಗನ ಹೆಸರೆಂತ?
ಹುಡುಗನಿಗೆ ಹೆಸರಿಲ್ಲ.
ಅದೆಲ್ಲ ಬೇಕಾ?
ಆ?
ಹೆಸರಿಲ್ಲದ ಹುಡುಗ ಅದು.
ನಾನು ಹೆಸರಿಡ್ತೇನೆ ಅವನಿಗೆ.
ಕರಡಿ.
ಇಡ್ಬೇಕಾಕ್ಕ ಹೆಸರು?
ಎಂತ ಹೇಳು? ಮತ್ತೆ ನೋಡುವ ಸೆಟ್ ಆಗ್ತದಾ ಅಂತ ಇಲ್ವಾ ಅಂತ.
ಪಗ್ಗು ಇಡೋಣ, ಇಲ್ಲಾಂದ್ರೆ ಚಿಕ್ಕು ಇಡೋಣ.
ಇಲ್ಲದ್ರೆ ಆಪಲ್ ಇಡು, ಇಲ್ಲದ್ರೆ ಪಪಾಯ. ಅದಾಗಲ್ವಾ? ಮೂಸಂಬಿ.
ಚೀಕು ಚೀಕು ಆಗ್ಬೋದು, ಚೀಕು.
ಹಾ, ಚೀಕು ಆಗ್ಬೋದು.
ಮೂಸಂಬಿ, ಗ್ರೇಪ್ಸ್.
ಚೀಕು ಚೀಕು.
ಹಾ, ಚೀಕು ಪಕ್ಕು.
ನನ್ನ ಹೆಸರು ಫ್ಲವಿಟ.
ಏ, ನಿನ್ನ ಅಪ್ಪನ ಹೆಸರು ಯಾಕೆ ಹೇಳ್ತೀಯಾ ನೀನು? ಹಾ?
ಅಂಕಲ್ ಇವಾಗ ಪಕ್ಕು ಅಂತ ಕರೀತಾರೆ.
ನಿನ್ನಪ್ಪನ ಹೆಸರೆಂತ?
ಪಾಸ್ಕಲ್.
ಶಾರ್ಟ್ ಫಾರ್ಮ್ ಅಲ್ಲಿ ಎಂತ ಕರೆಯೋದು?
ಅವರೆಂತ ಎಂತ ಕರೆಯುದು?
ಹಾ?
ಎಂತ ಕರೆಯುದು ಅವರನ್ನು?
ಪಕ್ಕು.
ಪಕ್ಕು.
ಆ ಅಪ್ಪನ ಹೆಸರೆಂತ?
ಅವರಿಲ್ಲ, ಅವರ ಪಾಪ, ಅವರಿಲ್ಲ ಮನೆ.
ಪಕ್ಕು ಅಂಕಲ್.
ನಿಂಗೆ ಕೂಡ ಪಕ್ಕು ಅಂತ ಕರೆಯೋದಲ್ಲ, ನೀನು ಚೀಕು ಅನ್ನು, ಅವನು ಪಕ್ಕು ಅಂತ.
ಯಾರದು ಚೀಕು?
ನಂಗೇನು ಗೊತ್ತು, ನೀನು ಹೊಸ ಮದುವೆ ಆದ ಹುಡುಗಿ ಅಲ್ಲ.
ನಾನು ಕನಸಲ್ಲಿ ಮದುವೆ ಆದ.
ತಾಳಿ ಯಾರು ಕಟ್ಟಿದ್ದು?
ನಾನೇ. ಕನಸಲ್ಲಿ ಅದು ಬಂದು ಬಿತ್ತು ತಾಳಿ.
ಅವಳ ಹಾಗೆ.
ನಂಬರ್ ಅಷ್ಟು
ಕನಸಲ್ಲಿ ಅಂದ್ರೆ ಆ ಹುಡುಗ ಬಂದದ, ಆ ಹುಡುಗನ ಮುಖ ಗೊತ್ತಿಲ್ಲ ಈಗ ಎಂತ ಅಂತ.
ವೆನ್ಲಾಕ್ ಕಳಿಸ್ಬೇಕು ಅಕ್ಕ ನಿಮಗೆ.
ಕಣ್ಲು ಬಾ ನೀನ್ ಕೂಡ ನನ್ನ ಜೊತೆ.
ನಾನು
ಹೇಗಿದೆ ನನ್ನ ಹೊಸ ತಾಳಿ?
ಲವಿಟನ ತಾಳಿಯಲ್ಲಿ ನಾಲ್ಕು ವಜ್ರಗಳು.
ಕರಿಯಮಣಿ. ಸ್ಟೋನ್ ಅಂತಾದ್ರೂ ಹೇಳಿದ್ರೆ ಓಕೆ ಇತ್ತು. ವಜ್ರ ಎಲ್ಲಿ ಉಂಟು ಇಲ್ಲಿ?
ಅದು
ಸ್ಟೋನ್ ಇದು.
ಹವಳ.
ಅವಳಗಳು.
ಹಾಕ ಹಾಕ ಒಳಗೆ ಬೇಗ.
ಈ ಅವಳಿಗೆ
ಬೇಗ ಒಳಗೆ ಹಾಕ.
ಬೇರೆ ಮಾಡ.
ಈ ಅವಳಿಗೆ ಅವಳಗಳು.
ಬೇಗ ಒಳಗೆ ಹಾಕ.
ಇವಾಗ ಶ್ರೈನಿಗೆ ಬಂದಿದ್ದೀವಿ. ಮಳೆ ಬರ್ತಾ ಇತ್ತು, ಅದಕ್ಕೆ ಸ್ವಲ್ಪ ವ್ಯೂ ನೋಡುವ ಅಂತ. ಫುಲ್ ಸೂಪರ್ ವ್ಯೂ ಇಲ್ಲಿ.
ನಮ್ಮ ಮೇಲೇನೆ ಸಾನ್ಸುಸೆವಾಸ್ ಪವಿತ್ರ ಸ್ಥಳ ಉಂಟು. ಅಲ್ಲಿ ಬಂದು ಡೈಲಿ ಮಕ್ಕಳು ಬರ್ತಾರೆ ಹಾಗೂ ಪ್ರೇ ಮಾಡಿ ಹೋಗ್ತಾರೆ. ತುಂಬ ಪವಾಡ ಹಾಗೂ ಪವಿತ್ರ ಸ್ಥಳ ಇದು. ತುಂಬ ಖುಷಿಯಾಗುತ್ತೆ ಇಲ್ಲಿ ಬಂದರೆ.
ಎಂತ ಮಾಡುದಕ್ಕ? ಹಾ, ಎಂತ ತೋರಿಸು, ಎಂತ?
ಅದು ಇನ್ನೊಮ್ಮೆ ಹೇಳಲಿಕ್ಕೆ ಆಗಲ್ಲ.
ಹಾ, ಈಗ ನಂಗೆ ಅರ್ಥ ಆಗಿಲ್ಲ.
ಅದು ನಿಂಗೆ ಅರ್ಥ ಇದಲ್ಲ, ಸಾಕು.
ಈಗ ಎಂತ ಮಾಡುದದು? ಹಾ?
ಅದು ಪದಾರ್ಥ ಮಾಡುದು.
ಇದೆಂತ ಬೀನ್ಸ್?
ಬೀನ್ಸ್ ಅಲ್ಲವಾ, ಲತ್ತನೆ, ಅಲಸಂಡೆ.
ಲತ್ತನೆ, ಅಲಸಂಡೆ, ಲತ್ತನೆ ಅಂತ.
ಲತ್ತನೆ ತುಳು.
ತುಳು, ತುಳು ಭಾಷೆ.
ಅದು ಗೊತ್ತು.
ಗೊತ್ತಲ್ಲ, ಮತ್ತೆಂತ?
ಮಾಡು ಮಾಡು, ಎಂತ ಮಾಡಿ ಕೊಡ್ತೀಯ ನೋಡೋಣ.
ಎಂತ ಇಲ್ಲ.
ತಿಮ್ಮಿ ಅಡಿಗೆ.
ಇದಾ? ತಿನ್ಬಹುದಾ?
ತಿಮ್ಮಿದ ಅಡುಗೆ.
ತಿಮ್ಮಿ, ಓ ತಿಮ್ಮಿ.
ಟೇಸ್ಟ್ ನಾಕ ಬಾಯ್.
ಈಗ
ಪಪ್ಲು.
ಪಪ್ಲು.
ಓಕೆ, ತಿಮ್ಮಿ ಫ್ರೆಂಡ್ ಬಂದಿದ್ದಾಳೆ. ಬರುವಾಗ ತಿಮ್ಮಿಗೆ ಒಂದು ಗಿಫ್ಟ್ ತಗೊಂಡು ಬಂದಿದ್ದಾಳೆ. ಅದನ್ನೀಗ ಓಪನ್ ಮಾಡೋಣ ಅಂತ ಹೇಳಿ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ.
ನನ್ನ ಡಿಗ್ರಿ ಫ್ರೆಂಡ್, BCom, MCom ಎಲ್ಲ ಆದ್ಮೇಲೆ 2 ವರ್ಷದ ನಂತರ ಇವತ್ತೇ ಸಿಗೋದು.
ಹೌದಾ?
ನೋಡಿ, ಇಷ್ಟು ದೊಡ್ಡ ಗಿಫ್ಟ್ ತಂದಿದ್ದಾರೆ. ಎಂತ ಉಂಟು ಆಶಲ್?
ನಿನ್ನದು ಪೇಂಟಿಂಗ್.
ನನ್ನದು ಪೇಂಟಿಂಗ್ ಅಂತೆ. ನೋಡುವ, ಅವಳು ಡಿಜಿಟಲ್ ಪೇಂಟಿಂಗ್ ಮಾಡ್ತಾಳೆ ಹಾಗೆ.
ಅವಳು ಕೈಯಾರೆ ಮಾಡಿದ್ದಂತೆಲ್ಲ.
ಹಾ ಹೌದು, ಡಿಜಿಟಲ್ ಹೀಗಲ್ಲ, ಕಂಪ್ಯೂಟರೈಸ್ಡ್ ಮಾಡುದು.
Computerised digital painting.
ನೋಡುವನ, ಓಪನ್ ಮಾಡೋಣ.
ಆತ.
ಓವರ್ ಆಕ್ಟಿಂಗ್ ಅಲ್ಲ.
Thank you so much.
ಸುಬಿತಾನೆ.
ಆಶಲ್, ಇದು ನಾನಂತೆ ಫ್ಯೂಚರ್.
ಅದು ನಿನ್ನ ಹಾಗೇನೆ ಉಂಟು.
ಫ್ಯೂಚರ್ ನಾನು.
ಅದು ನಾನು ಮಾಡಿದ್ದಲ್ಲ, ಅದು ಮಿಂತ್ರದಿಂದ ತಂದಿದ್ದು.
ಅದಕ್ಕೆ ಮಿಂತ್ರದ್ದು ಬಾಕ್ಸ್.
ತಿದಾಚೆ ಬರಿತ್ತು ನಾಂಗಿ ತಾನೆ ಫೇರ್ವೆಲ್ ಕೇಕ್ ತಾನೆ ವೈಟ್ ಡ್ರೆಸ್ ಗಲ್ಲೆ.
ಅಕ್ಕಗಲ್ಲೆ ಗುಂಡು ಕಾನ್ವೊಕೇಶನ್ ಆಗ. ವೈಟ್.
ಹೇರಿ ತಶೆತ್ತತ್ಲ ಅಂಬು ಮಗ ತಸ ಉಡಾಸೆದು.
ಸುಬಿತಾನೆ ಪೇಂಟಿಂಗ್.
ಇವಾಗ ಸ್ನಾನ ಎಲ್ಲ ಆಯಿತು, ಊಟ ಮಾಡೋದು. ಅಮ್ಮಂದೆಲ್ಲ ಊಟ ಮಾಡಿ ಅವರು ಮಲಗಿ ಆಯ್ತೀವಿ, ಅವ್ರಿಗೆ ನಿದ್ದೆ ಬರುತ್ತೆ ಅಂತ ಇವತ್ತು. ಹಾಗೆ ನಮಗೆ ಬೇಳೆ ಸಾರು ಹಾಗೂ ಬಂಗಡೆದ್ದು ಪಿಕ್ಕಲ್, ಫಿಶ್ ಪಿಕ್ಕಲ್ ಹಾಗೂ ಬೇಳೆ ಸಾರು ಸೂಪರ್ ಆಗುತ್ತೆ. ಇವರಿಗೆ ಚಿಕನ್ ಪಿಕ್ಕಲ್ ಹಾಗೂ
ಬೇಳೆ ಸಾರು.
ಬನ್ನಿ, ಊಟ ಮಾಡೋಣ ಬನ್ನಿ. ಮನೆ ಶಿಫ್ಟಿಂಗ್ ಆಗಿದೆ ಅಷ್ಟೇ, ಹಾಗೂ ಕೆಲವು ಕೆಲಸ ಇನ್ನೂ ಕೂಡ ಬಾಕಿ ಉಂಟು ನಿಮಗೆ ಗೊತ್ತಿರುವ ಹಾಗೆ. ಹಾಗೆ ಸ್ವಲ್ಪ ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಮಾತ್ರ ವ್ಲಾಗ್ ಮಾಡಲಿಕ್ಕೆ ನನಗೆ ಚಾನ್ಸ್ ಸಿಗುತ್ತೆ, ಅದರಲ್ಲಿ ನಾನು ಮಾಡ್ತಾ ಇರ್ತೀನಿ. ಹಾಗಾಗಿ ಇವತ್ತಿನ ವ್ಲಾಗ್ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ take care, bye bye, good night.